ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ಮರೆಗುಳಿತನ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಮೊದಲೆಲ್ಲ ತುಂಬ ವಯಸ್ಸಾದವರಿಗೆ ಈ ಮರೆಗುಳಿತನ ಬರ್ತಾ ಇತ್ತು. 60 ವರ್ಷಕ್ಕೆ ಅರಳೋ ಮರಳೋ ಅಂತ ಅಂತ ಇದ್ರು. ಆವಾಗ ಆರಂಭ ಆಗ್ತಿದ್ದಿದ್ದು ತುಂಬ ವಯಸ್ಸಾದವರಲ್ಲಿ ನಾವು ಈ ಮರೆಗುಳಿತನವನ್ನು ನೋಡ್ತಾ ಇದ್ವು. ಆದರೆ ಇತ್ತೀಚಿನ ದಿನದಲ್ಲಿ 40 ವರ್ಷದವರಿಗೂ ಸಹ ಈ ಒಂದು ಮರೆಗುಳಿತನ ಕಂಡು ಬರ್ತಾ ಇದೆ. ಸಾಮಾನ್ಯವಾಗಿ ಎಲ್ಲೋ ಒಂದು ವಸ್ತು ಇಟ್ಟಿರ್ತೀವಿ, ಎಲ್ಲಿಟ್ಟಿರ್ತೀವಿ ಅಂತ ಮರ್ತೋಗಿರುತ್ತೆ. ನಂತರ ಏನೋ ಜ್ಞಾಪಿಸ್ಕೊಂಡು ಅದನ್ನ ತರಬೇಕು ಅಂತ ಹೋಗ್ತೀವಿ, ಅದು ಏನಕ್ಕೆ ಹೋಗಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ. ಹಾಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಎಲ್ಲೋ ಹೋಗಬೇಕು ಅಂತ ಅನ್ಕೊಂಡಿರ್ತೀವಿ, ಇನ್ಯಾವುದೋ ರೋಡಲ್ಲಿ ಹೋಗಿರ್ತೀವಿ. ಈ ರೀತಿ ಪ್ರತಿನಿತ್ಯ ನಮ್ಮ ದಿನಚರಿಯಲ್ಲಿ ನಾವು ಹಲವಾರು ವ್ಯಕ್ತಿಗಳನ್ನು, ವಿಷಯಗಳನ್ನು ಮರ್ತೋಗ್ತಾ ಇರ್ತೀವಿ. ಹಾಗಾಗಿ ಚೆಕ್ ಲಿಸ್ಟನ್ನು ಮಾಡ್ಕೋಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಏಕೆಂದರೆ ಬೇಕಾದಷ್ಟು ವಿಷಯಗಳನ್ನು ಅಂದ್ಕೊಂಡಿರ್ತೀವಿ ಇದು ಮಾಡಬೇಕು ಅಂತ, ಆದರೆ ಏನು ಅಂತ ಅಂದ್ಕೊಂಡಿದ್ವು ಅಂತಲೇ ಮರ್ತೋಗುತ್ತೆ. ಕೆಲವೊಮ್ಮೆ ಕೆಲವು ಐಡಿಯಾಗಳು ಬರ್ತಾ ಇರುತ್ತೆ, ಅದು ಏನು ಅಂತ ಮುಂದಿನ ದಿನದಲ್ಲೇ ಮರ್ತೋಗ್ಬೋದು. ಹಾಗಾಗಿ ಮರೆಗುಳಿತನ ಅನ್ನೋದು ತುಂಬ ಸಾಮಾನ್ಯ. ಅದು ವಯಸ್ಸಾದಂತೆ ಇದರ ಒಂದು ಫ್ರೀಕ್ವೆನ್ಸಿ ಏನಿರುತ್ತೆ ಜಾಸ್ತಿ ಆಗ್ತಾ ಬರುತ್ತೆ, ತೀವ್ರತೆ ಹೆಚ್ಚಾಗ್ತಾ ಬರುತ್ತೆ. ಕೆಲವೊಮ್ಮೆ ವಯಸ್ಸಾದಂಥ ವ್ಯಕ್ತಿಗಳು ಎಲ್ಲೋ ಹೋಗಿರ್ತಾರೆ, ಅವರ ಮನೆಯೇ ಮರ್ತೋಗಿರುತ್ತೆ, ಎಲ್ಲಿ ಹೋಗಬೇಕು ಅಂತಲೇ ಗೊತ್ತಾಗೋದಿಲ್ಲ. ಹಾಗಾಗಿ ವಯಸ್ಸಾಗಿ ಈ ಥರ ಮರಗುಳಿತನ ಬಂದಿರುವಂತಹ ವ್ಯಕ್ತಿಯ ಒಂದು ಜೇಬಿನಲ್ಲಿ ಮನೆ ಅಡ್ರೆಸ್ನ ನಾವು ಇಟ್ಟಿರಬೇಕು ಅಂತ ಹೇಳ್ತಾರೆ. ಮತ್ತು ಮಾತಾಡಬೇಕಾದ್ರೆ ವರ್ಡ್ಗಳು ಎಲ್ಲೋ ಒಂದು ಮರ್ತೋಗ್ಬಿಡುತ್ತೆ. ಆ ವರ್ಡ್ಗಳಿಗೆ ನಾವು ಹುಡುಕಾಟ ನಡೆಸಬೇಕಾಗುತ್ತೆ, ಯಾವುದೋ ಒಂದು ಅಪ್ರಾಪ್ರಿಯೇಟ್ ವರ್ಡ್ ಬೇಕಿರುತ್ತೆ. ಮೊದಲೆಲ್ಲ ಅದು ತುಂಬ ಚೆನ್ನಾಗಿ ನಮಗೆ ಗೊತ್ತಿತ್ತು, ಆದರೆ ಈಗ ಅದು ಆಗ್ತಾ ಇಲ್ಲ. ಹಾಗಾಗಿ ಮರಗುಳಿತನ ಬಂದಾಗ ತರ್ಕ ಮಾಡೋದು ಗೊತ್ತಾಗೋದಿಲ್ಲ, ವಿವೇಚನೆ ಗೊತ್ತಾಗೋದಿಲ್ಲ. ಕೆಲವೊಂದು ವಿಚಾರಗಳನ್ನು ನಾವು ಜ್ಞಾಪಿಸ್ಕೋಬೇಕಾದ್ರೆ ಅದು ಜ್ಞಾಪಕಕ್ಕೆ ವಿಚಾರ ಆಗ್ಬೋದು, ವ್ಯಕ್ತಿ ಆಗ್ಬೋದು, ವಿಷಯಗಳಾಗ್ಬೋದು, ಅಥವಾ ಬೇರೆ ಬೇರೆ ಥರದ್ದು ನಮಗೆ ಜ್ಞಾಪಕಕ್ಕೆ ಬರದೇ ಇರೋ ಅಂಥದ್ದು. ಆಮೇಲೆ ಈವನ್ ಮ್ಯಾಥಮೆಟಿಕ್ ಕ್ಯಾಲ್ಕುಲೇಷನ್, ಲೆಕ್ಕಾಚಾರ ಮಾಡಬೇಕಾದ್ರೆ ಹೆಚ್ಚು ಕಮ್ಮಿ ಆಗೋಂಥದ್ದು, ಈ ಥರದ್ದೆಲ್ಲ ಸರ್ವೇ ಸಾಮಾನ್ಯವಾಗಿ ನಾವು ನೋಡೋ ಅಂಥದ್ದು. ಇದು ಮರೆಗುಳಿತನ ಅನ್ನೋದು ಇದೊಂದು ಕಾಯಿಲೆಗಳ ಗುಂಪು. ಈ ಮರೆಗುಳಿತನದಲ್ಲಿ ಇದು ಒಂದು ಕಾಮನ್ ಫ್ಯಾಕ್ಟರ್ ಅಂತ ನಾವು ಹೇಳ್ಬೋದು. ಇದರಲ್ಲಿ ಅಲ್ಝೈಮರ್ ಕಾಯಿಲೆಯಿಂದ ನರಳುವವರಿಗೆ ಮರೆಗುಳಿತನನೇ ಒಂದು ಮುಖ್ಯವಾದ ಒಂದು ದೊಡ್ಡ ತೊಂದರೆ ಅನ್ಬೋದು. ಹಂಟಿಂಗ್ಸ್ಟನ್ ಕೊರಿಯಾ, ಪಾರ್ಕಿನ್ಸನ್ ಡಿಸೀಸ್, ಇಂಥದ್ದೆಲ್ಲ ಬಹಳಷ್ಟು ಈ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ಸ್ಗಳು ಏನೇನಿದೆ ಅದರೆಲ್ಲ ಕಾಮನ್ ಆಗಿ ಕಂಡುಬರುವಂತಹ ಒಂದು ಗುಣಲಕ್ಷಣ ಅಂದರೆ ಮರೆಗುಳಿತನ. ಹಾಗಾದರೆ ಈ ಮರೆಗುಳಿತನ ಯಾವ ಯಾವ ಕಾರಣದಿಂದ ಬರುತ್ತೆ ಅಂತ ನಾವು ನೋಡೋದಾದರೆ, ಮುಖ್ಯವಾಗಿ ವಯಸ್ಸು, ಹೆಚ್ಚಾದ ವಯಸ್ಸು. ಯಾವ ವ್ಯಕ್ತಿಗೆ ವಯಸ್ಸಾಗ್ತಾ ಬರುತ್ತೆ ಅದರ ಜೊತೆ ಜೊತೆಯಲ್ಲಿ ಈ ಮರೆಗುಳಿತನನೂ ಸಹ ಒಂದು ಬೋನಸ್, ಅದ್ರ ಜೊತೆಗೆ ಆ್ಯಡೆಡ್ ಅಂತ ಅಂತೀವಲ್ಲ, ಆ ಥರ ವಯಸ್ಸು ಸಹ ಹೆಚ್ಚಾದಂತೆ ಮರೆಗುಳಿತನ ಬರುತ್ತೆ. ಇದರ ಹೊರತಾಗಿ ಯಾವ ವ್ಯಕ್ತಿ ಅತಿಯಾಗಿ ಧೂಮಪಾನ, ಮದ್ಯಪಾನ ಮಾಡ್ತಿರ್ತಾನೆ ಅವನಲ್ಲೂ ಸಹ ಈ ನ್ಯೂರೋ ಡಿಜನರೇಷನು ತುಂಬ ಬೇಗ ಬೇರೆಯವರಿಗೆ ಹೋಲಿಸಿದರೆ ಇಂಥ ವ್ಯಕ್ತಿಗಳಲ್ಲಿ ಸ್ವಲ್ಪ ಜಾಸ್ತಿ ತೀವ್ರ ಮಟ್ಟದಲ್ಲಿ ನಾವು ನೋಡಬಹುದು. ಇದರ ಜೊತೆ ಒಬಿಸಿಟಿ ಇರ್ಬೋದು, ಡಯಾಬಿಟಿಕ್ ಇರ್ಬೋದು, ಬೇಕಾದಷ್ಟು ಬಹುವಿಧದ ಅಸ್ವಸ್ಥತೆಯಿಂದ ಬಳಲುತ್ತಿರುವ ವ್ಯಕ್ತಿಗಳು ಕೆಲವೊಂದು ಮೆಡಿಕೇಶನ್ ತಗೊಂತಾ ಇರ್ತಾರೆ. ಯಾವುದೋ ಒಂದು ದೀರ್ಘತರ ಒಂದು ಕಾಯಿಲೆ, ಬಹಳ ವರ್ಷದಿಂದ ಅನುಭವಿಸ್ತಿರೋಂಥ ಕಾಯಿಲೆಗೆ ಒಂದು ಔಷಧಿಯನ್ನು ತಗೊಂತಾ ಇರ್ತಾರೆ ದೀರ್ಘಕಾಲ. ಅಲ್ಲೂ ಸಹ ಅಂಥ ವ್ಯಕ್ತಿಗಳು ಸಹ ಈ ಒಂದು ಮರೆಗುಳಿತನಕ್ಕೆ ತುತ್ತಾಗ್ಬೋದು. ಕೆಲವರಿಗೆ ಮಾನಸಿಕವಾಗಿ ಬಹಳ ತೊಂದರೆಗಳಿರುತ್ತೆ, ಖಿನ್ನತೆ, ಡಿಪ್ರೆಷನ್ನು ಇಂಥದ್ಕೆಲ್ಲ ಒಳಗಾಗಿರ್ತಾರೆ. ಅವರಲ್ಲೂ ಸಹ ಮುಂದಿನ ದಿನದಲ್ಲಿ ಅದರದ್ದು ಮುಂದುವರೆದ ಭಾಗವಾಗಿ ಈ ಮರೆಗುಳಿತನವನ್ನು ನಾವು ನೋಡಬಹುದು. ಈ ರೀತಿ ಸೋಂಕುಗಳಿಂದನೂ ಸಹ ಕೆಲವೊಮ್ಮೆ ಮರೆಗುಳಿತನ ಉಂಟಾಗುವಂಥದ್ದು, ಆಕ್ಸಿಡೆಂಟ್ಗಳಾಗಿರ್ಬೋದು, ತಲೆಗೆ ಏಟು ಬಿದ್ದಾಗ ಅಥವಾ ಕೆಲವೊಂದು ಸೋಂಕು ಉಂಟಾಗಿರುತ್ತೆ, ಆ ಸೋಂಕಿನಿಂದಾಗಲೂ ಸಹ ಕೆಲವೊಂದು ನ್ಯೂರೋ ಡಿಜನರೇಷನ್ ಆಗಿರೋದ್ರಿಂದ ಈ ಮರೆಗುಳಿತನವನ್ನು ನಾವು ನೋಡ್ಬೋದು. ಅಂದರೆ ಇದು ಓವರಾಲ್ ಸ್ವಲ್ಪ ಬ್ರಾಡರ್ ಆಗಿ ಮರೆಗುಳಿತನ ಇದ್ದ ಏನೇನು ಕಾರಣಗಳಿಂದ ಮರೆಗುಳಿತನ ಬರಬಹುದು ಅಂತ ನಾನು ತಿಳಿಸ್ದೆ. ಹಾಗಾದರೆ ಲಕ್ಷಣಗಳು ನಾನು ಆಗಲೇ ಹೇಳಿದೆ, ಎಲ್ಲ ವಸ್ತುಗಳನ್ನು ಮರಿತಿರ್ತಾರೆ. ಕೊನೆಗೆ ಒಂದು ದಿನ ಯಾವ ರೀತಿ ಅಂದರೆ ಅವರು ತಮ್ಮ ಸುತ್ತಮುತ್ತ ಇರೋಂಥ ವ್ಯಕ್ತಿಗಳನ್ನು ಗುರುತಿಸೋಕ್ಕೆ ಸಾಧ್ಯ ಆಗದೆ ಇರ್ಬೋದು, ಎಲ್ಲ ವಿಚಾರಗಳನ್ನು ಮರೆತು ಹೋಗೋದು, ಕೊನೆಗೆ ತಮಗೆ ತಾವ್ಯಾರು ಅನ್ನೋದೇ ಕೆಲವು ಸಂದರ್ಭದಲ್ಲಿ ತುಂಬ ತೀವ್ರತೆ ಜಾಸ್ತಿ ಆದಾಗ ಮರ್ತೋಗುವಂಥ ಸಾಧ್ಯತೆಗಳು ಇದೆ. ಇದಕ್ಕೆ ಕಾರಣ ಏನಂತಂದರೆ ಇದರಲ್ಲಿ ಇದೊಂದು ಗುಂಪು, ಇದು ಕಾಯಿಲೆಯ ಗುಂಪಿದು. ಇದರಲ್ಲಿ ಅಲ್ಝೈಮರ್ ಆದರೆ ಅದರಲ್ಲಿ ಅಮೆಲಾಯ್ಡ್ ಪ್ಲೇಕ್ಸ್ ಡೆಪಾಸಿಷನ್ ಆಗುತ್ತೆ, ಪಾರ್ಕಿನ್ಸನ್ಸಲ್ಲಿ ಲೆವಿ ಬಾಡೀಸ್ಗಳನ್ನ ನಾವು ನೋಡ್ಬೋದು. ಹೀಗೆ ಬೇರೆ ಬೇರೆ ಕಾಯಿಲೆಗಳಲ್ಲಿ ಬೇರೆ ಬೇರೆ ರೀತಿಯ ಪ್ರೋಟೀನ್ಗಳ ವ್ಯತ್ಯಾಸ, ನರಕೋಶಗಳ ಮೇಲೆ ಈ ಪ್ರೋಟೀನ್ಗಳ ಡೆಪಾಸಿಷನ್ ಇದೆಯಲ್ಲ ಅದರ ಮೇಲೆ ನರಕೋಶಗಳು ನಶಿಸೋಗ್ತಾ ಇರುತ್ತೆ. ಹಾಗಾಗಿ ಈ ಎಲ್ಲ ಗುಂಪುಗಳನ್ನು ನಾವು Dementia ಅಂತ ಕರಿತೀವಿ, ಮರೆಗುಳಿತನ ಅಂತ ಕರಿತೀವಿ, ಮರ್ತೋಗ ಅಂಥದ್ದು. ಹಾಗಾದರೆ ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ ಅಂದರೆ ಬೇರೆ ಬೇರೆ ಪ್ರೋಟೀನ್ ಆಗಿರ್ಬೋದು, ಫೈನಲ್ ಇಲ್ಲಿ ನಾವು ನೋಡ್ತಾ ಇರೋದು ನರಕೋಶಗಳು ನಶಿಸುವಿಕೆ. ನರಕೋಶಗಳ ಎಂಡ್ಸ್ ಇರುತ್ತಲ್ಲ ಅದು ಸಹ ನಶಿಸೋಗ್ತಾ ಇರುತ್ತೆ, ಡಿಜನರೇಟ್ ಆಗ್ತಾ ಇರುತ್ತೆ, ನರಕೋಶಗಳೇ ನಶಿಸಿ ಹೋಗ್ತಾ ಇರುತ್ತೆ. ಅದೇ ಈ ಕಾಯಿಲೆಯ ಮುಖ್ಯವಾದ ಲಕ್ಷಣ. ಹಾಗಾದರೆ ಇದನ್ನು ಯಾವ ರೀತಿ ನಾವು ಇದಕ್ಕೆ ಏನಾದರೂ ಒಂದು ಮೆಥಡ್ ಇದೆಯಾ, ಇದಕ್ಕೆ ನಾವು ಉಪಚಾರ ಏನಾದ್ರು ಇದೆಯಾ, ಔಷಧೋಪಚಾರಗಳು ಅಂತಂದರೆ ಸಾಮಾನ್ಯವಾಗಿ ನಿರ್ದಿಷ್ಟವಾಗಿ ಅಲ್ಝೈಮರ್ ಆಗ್ಬೋದು, ಪಾರ್ಕಿನ್ಸನ್ ಆಗ್ಬೋದು, ಹಂಟಿಂಗ್ಸ್ಟನ್, ಇದಕ್ಕೆ ನಿರ್ದಿಷ್ಟವಾಗಿ ಕೆಲವೊಂದು ಔಷಧೋಪಚಾರ ಇದೆ. ಆದರೆ ಇನ್ ಜನರಲ್ ಮರೆಗುಳಿತನ ಅಂತಂದಾಗ ಈ ಕೆಲವೊಂದು ಔಷಧೋಪಚಾರಗಳ ಜೊತೆಗೆ ಕೆಲವೊಂದು ಈ ಮರೆಗುಳಿತನ ಬರದೇ ಇದ್ದ ಹಾಗೆ ತಡೆಗಟ್ಟಲು ಹಲವಾರು ಮಾರ್ಗಗಳಿಗೆ, ಮುಖ್ಯವಾಗಿ ನಮ್ಮ ಆಹಾರ ಪದ್ಧತಿ. ನಾವು ಆಹಾರ ಸೇವನೆ ಮಾಡಬೇಕಾದ್ರೆ ಅದು ಈ ನಮ್ಮ ನರಕೋಶಗಳಿಗೆ ಒಂದು ಪೌಷ್ಟಿಕತೆಯನ್ನು ಕೊಡುವಂತಹ ಕೆಲವೊಂದು ಆಹಾರ ಪದಾರ್ಥಗಳಿರುತ್ತೆ, ಅದನ್ನು ಸೇವನೆ ಮಾಡೋದು. ಅದರಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ ಅಂತ ನಾವೇನು ಹೇಳ್ತೀವಿ, ಅದು ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಅಂತೀವಲ್ಲ, ಅಗಸೆ ಬೀಜ, ಅದರಲ್ಲೂ ಇರುತ್ತೆ, ಮೀನುಗಳಲ್ಲಿ ಇರುತ್ತೆ. ಅಂದರೆ ಆ ಯಾವುದರಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ ಜಾಸ್ತಿ ಇರುತ್ತೆ ಅದರ ಸೇವನೆ ನಮ್ಮ ಆಹಾರದಲ್ಲಿ ಎಲ್ಲೋ ಒಂದು ಕಡೆ ಇದ್ದಾಗ ಅದು ಈ ನರಕೋಶಗಳು ನಶಿಸುವುದನ್ನು ಕಾಪಾಡುತ್ತೆ. ವಿಟಮಿನ್ಗಳು, ಟ್ರೇಸ್ ಎಲಿಮೆಂಟ್ಗಳು, ಮಿನರಲ್ಸ್ಗಳು ಇದೆಲ್ಲ ಸೂಕ್ತ ಪ್ರಮಾಣದಲ್ಲಿ, ಮತ್ತು ಪ್ರೋಟೀನ್ಗಳು ಅಷ್ಟೇ ಸೂಕ್ತ ಪ್ರಮಾಣದಲ್ಲಿ ಇದ್ದಾಗ, ಅಂದರೆ ಒಳ್ಳೆಯ ಒಂದು ಸಮತೋಲನವಾದ ಆಹಾರ ಅಂತ ನಾವೇನು ಹೇಳ್ತೀವಿ ಅದನ್ನು ನಾವು ಬಳಸುತ್ತಾ ಬಂದರೆ ಸಾಮಾನ್ಯವಾಗಿ ನಮ್ಮ ನರಕೋಶಗಳು ಆರೋಗ್ಯವಂತವಾಗಿ ಇರುತ್ತೆ. ಇದರ ಹೊರತಾಗಿ ಬೇಕಾದಷ್ಟು ನಮ್ಮ ಒಂದು ಪೂರ್ವಜರು ತಿಳಿಸಿರುವಂಥ ಕೆಲವೊಂದು ಆಹಾರಗಳು ಅವ್ರು ಹೇಳ್ತಾರೆ, ಇದು ತುಂಬ ಬುದ್ಧಿ ಚುರುಕಾಗುತ್ತೆ, ಮೆದುಳನ್ನ ಚುರುಕು ಮಾಡುತ್ತೆ ಅಂತೇಳಿ. ಒಂದೆಲಗ ಸೊಪ್ಪು ಅಂತಂತಾರೆ, ಮಕ್ಕಳಿಗೆ ಅದನ್ನ ಕೊಡಿ, ಬುದ್ಧಿ ಚುರುಕಾಗುತ್ತೆ, ಮಾತಾಡೋದಕ್ಕೆ ನಾಲಿಗೆ ದಪ್ಪ ಇರುತ್ತೆ, ಉಚ್ಚಾರ ಸರಿಗೆ ಇಲ್ಲದಂಥ ಸಂದರ್ಭದಲ್ಲಿ ಒಂದೆಲಗ ಸೊಪ್ಪನ್ನು ಕೊಡಿ ಅಂತಾರೆ. ಇದರ ಜೊತೆಗೆ ಬುದ್ಧಿಯ ಬೆಳವಣಿಗೆ, ಚುರುಕುತನಕ್ಕೆ ಈ ಸೊಪ್ಪು ಒಂದೆಲಗ ಸೊಪ್ಪು ಅಂತ ಅದನ್ನು ಕೊಡಿ ಅಂತಾರೆ. ಅಂದರೆ ನಮಗೆ ಆಡು ಮಾತಿನಲ್ಲಿ, ಜನಪದ ಇದರಲ್ಲಿ, ಆಡು ಭಾಷೆಯಲ್ಲೇ ನಮಗೆ ಗೊತ್ತಿದೆ, ಕೆಲವೊಂದು ನಾವು ಸೇವಿಸುವ ಆಹಾರ ಪದಾರ್ಥದಲ್ಲಿ ಅದು ನಮ್ಮ ಬುದ್ಧಿಯನ್ನು ಚುರುಕುಗೊಳಿಸುತ್ತೆ ಅಂತ ನಮ್ಮ ಹಿರಿಯರಿಂದ ನಾವು ತಿಳ್ಕೊಂಡಿರೋದು, ಮನೆಮದ್ದು ಅಂತ ಹೇಳ್ತೀವಲ್ಲ ಆ ರೀತಿ ಅದನ್ನು ನಾವು ಬಳಸೋದ್ರಿಂದ ಇದು ಒಂದು ಆಹಾರ ಪದ್ಧತಿ, ಜೀವನ ಶೈಲಿ ಅಷ್ಟೇ. ಇದರ ಜೊತೆಗೆ ಜೀವನ ಶೈಲಿಯಲ್ಲಿ ನಾನು ಬಹಳಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ, ಜಂಕ್ ಆಹಾರಗಳ ವರ್ಜನೆ ಬಹಳ ಬಹಳ ಮುಖ್ಯ. ಕಾರಣ ಅದರಲ್ಲಿ ಇರುವಂತಹ ಒಂದು ಎಣ್ಣೆ ಆಗಿರ್ಬೋದು ಅಥವಾ ಉಪ್ಪಾಗಿರ್ಬೋದು, ಅತಿಯಾದ ಸಕ್ಕರೆ ಆಗಿರ್ಬೋದು, ರಾಸಾಯನಿಕಗಳಾಗಿರ್ಬೋದು, ಪ್ರಿಸರ್ವೇಟಿವ್ಗಳು, ಫುಡ್ ಎಡಿಟಿವ್ಸ್ಗಳು, ಅಜಿನೋಮೋಟೊ, ಇಂಥವು ಎಲ್ಲವೂ ಏನು ಮಾಡುತ್ತೆ ಅಂದರೆ ಈ ರಾಸಾಯನಿಕಗಳು ನಮ್ಮ ನರಕೋಶಗಳನ್ನು ನಶಿಸುವ ಹಾಗೆ ಮಾಡುತ್ತೆ. ನಿಮಗೆಲ್ಲ ಗೊತ್ತಿದೆ, ನಮ್ಮ ದೇಹದಲ್ಲಿ ದೇಹದ ಯಾವುದೇ ಒಂದು ಭಾಗಕ್ಕೆ ಏನಾದರೂ ತೊಂದರೆ, ಡ್ಯಾಮೇಜ್ ಆದರೆ ಅದು ರಿಪೇರ್ ಆಗುವ ಶಕ್ತಿ ಆ ಜೀವಕೋಶಗಳಿಗಿರುತ್ತೆ. ಆದರೆ ನರಕೋಶಗಳು, ಈ ನ್ಯೂರಾನ್ಸ್ ಏನಿದೆ ಅದು ನಾಶ ಆದರೆ ಪುನಃ ಅದು ರಿಪೇರ್ ಮಾಡುವಂಥ ಕೆಪಾಸಿಟಿ ಇರೋದಿಲ್ಲ. ಎಲ್ಲೋ ಕೆಲವೊಂದು ಸ್ಟೆಮ್ ಸೆಲ್ಸ್ಗಳು ಇರ್ಬೋದು, ಒಂದು ಮಟ್ಟದಲ್ಲಿ ಎಲ್ಲೋ ಸಣ್ಣ ಪ್ರಮಾಣದಲ್ಲಿ ನಡಿಬೋದು ಹೊರತು, ಆದರೆ ಬೇರೆ ಜೀವಕೋಶಗಳು ಯಾವ ರೀತಿ ಅದು ಡಿವೈಡ್ ಆಗಿ ಅದು ಪ್ರಾಲಿಫರೇಟ್ ಆಗುತ್ತೆ ಆ ಥರ ಆಗೋದಿಲ್ಲ. ಹಾಗಾಗಿ ನರಕೋಶಗಳ ಬಗ್ಗೆ ನಾವು ಬಹಳ ಒಂದು ಎಚ್ಚರಿಕೆಯನ್ನು ವಹಿಸಬೇಕು. ಇದರ ಜೊತೆಯಲ್ಲಿ ಸಾಫ್ಟ್ ಡ್ರಿಂಕ್ಸ್ಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ನ್ಯೂರೋ ಡಿಜನರೇಷನ್ನು ಜಾಸ್ತಿ ಆಗುತ್ತೆ. ಕೋಕ್ ಆಗಿರ್ಬೋದು, ಬೇರೆ ಬೇರೆ ಥರದ ಸಾಫ್ಟ್ ಡ್ರಿಂಕ್ಸ್ ಅದೆಲ್ಲ ಪ್ರಾಸೆಸ್ಡ್ ಅದು. ಹಾಗಾಗಿ ಅದರಲ್ಲಿ ಹಲವಾರು ರಾಸಾಯನಿಕಗಳು ಹಾಕಿರ್ತಾರೆ, ಪ್ರಿಸರ್ವೇಟಿವ್ಗಳು ಹಾಕಿರ್ತಾರೆ, ಅತಿಯಾದ ಸಕ್ಕರೆ ಇರುತ್ತೆ. ಹಾಗಾಗಿ ಈ ಸಾಫ್ಟ್ ಡ್ರಿಂಕ್ಸ್ಗಳ ಬಳಕೆ ಆಗಲಿ, ಜಂಕ್ ಆಹಾರ ಸೇವನೆ, ಅತಿಯಾದ ಕೊಬ್ಬಿನಿಂದ ಕೂಡಿದ ಆಹಾರಗಳ ಸೇವನೆ, ಇದನ್ನು ನಾವು ಮಾಡ್ತಾ ಬಂದರೆ ನರಕೋಶಗಳಿಗೆ ಎಲ್ಲೋ ಒಂದು ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಹವ್ಯಾಸಗಳಲ್ಲಿ ಮುಖ್ಯವಾಗಿ ಧೂಮಪಾನ, ಮದ್ಯಪಾನ ಅಥವಾ ಮಾದಕ ವ್ಯಸನಿಗಳಿಗೂ ಸಹ ನರಕೋಶಗಳು ಬೇಗ ನಶಿಸಿ ಹೋಗುತ್ತೆ. ಧೂಮಪಾನ, ಮದ್ಯಪಾನದಲ್ಲಿ ಬಹಳ ಆಲ್ಕೋಹಾಲು ಇದರ ಮೇಲೆ ವ್ಯತಿರಿಕ್ತವಾದ ಪರಿಣಾಮ ಬೀರುತ್ತೆ. ಅತಿಯಾಗಿ ಇದನ್ನು ಸೇವನೆ ಮಾಡಿದಾಗ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಹವ್ಯಾಸಗಳು ಬಹಳ ಮುಖ್ಯ. ಇದರ ಜೊತೆಗೆ ವಯಸ್ಸಾದಂತೆ ನಾವು ಆಕ್ಟಿವ್ ಆಗಿರಬೇಕು ಅಂತ ಹೇಳ್ತಾರೆ. ನಮ್ಮ ದೇಹಕ್ಕೆ ನಾವು ಯಾವ ರೀತಿ ಒಂದು ಎಕ್ಸಸೈಸ್ ಮಾಡ್ತೀವಿ, ದೈಹಿಕ ವ್ಯಾಯಾಮ ಎಷ್ಟು ಮುಖ್ಯ, ಅದೇ ರೀತಿ ನಮ್ಮ ಮೆದುಳಿಗೂ ಸಹ ನಾವು ವ್ಯಾಯಾಮನ ಕೊಡಬೇಕು. ಮೊದಲೆಲ್ಲ ಏನಾಗ್ತಾ ಇತ್ತು, ನಮ್ಮ ಭಾರತೀಯ ಒಂದು ಸಂಸ್ಕೃತಿಯಲ್ಲಿ ಕುಟುಂಬ ವ್ಯವಸ್ಥೆ ಬಹಳ ಒಂದು ವೆರಿ ಸ್ಟ್ರಾಂಗ್ ಕಾಂಪೊನೆಂಟ್ ಅಂತ ಹೇಳ್ಬೋದು ನಮ್ಮ ಸಮಾಜದಲ್ಲಿ. ಈ ಕುಟುಂಬ ವ್ಯವಸ್ಥೆಯಲ್ಲಿ ಅಜ್ಜಿ, ತಾತ, ತಂದೆ, ತಾಯಿ, ಮಕ್ಕಳು ಎಲ್ಲ ಇರ್ತಾಯಿದ್ರು. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಆ ಕುಟುಂಬದಲ್ಲಿ ಒಂದು ಜವಾಬ್ದಾರಿ ಇರ್ತಾ ಇತ್ತು. ಅಜ್ಜಿ ತಾತಂದಿರು ಮೊಮ್ಮಕ್ಕಳನ್ನು ಪಾಲನೆ ಮಾಡೋದಾಗಲಿ, ಅವ್ರ ಜೊತೆ ಆಟ ಆಡೋದೇ ಆಗಲಿ, ಈ ಥರ ಎಲ್ಲ ಮಾಡ್ತಾಯಿದ್ರು. ಇದರ ಜೊತೆ ಮೈಂಡ್ ಗೇಮ್ಸ್ಗಳು ಬಹಳಷ್ಟು ಆಡ್ತಿದ್ರು. ಪಗಡೆ ಆಡೋರು, ಆಮೇಲೆ ಚದುರಂಗ ಅಂತ ಅಂತೀವಲ್ಲ, ಚೌಕಾಬಾರ, ಹಳ್ಳಿಗುಳಿ ಮನೆ ಅಂತೆಲ್ಲ ಮೊದಲೆಲ್ಲ ಬಹಳ ಹಳ್ಳಿಗಳಲ್ಲಿ ಇದನ್ನೆಲ್ಲ ಆಡ್ತಾ ಇದ್ದಿದ್ದು, ಹುಲಿ ಕುರಿ ಆಟ ಅಂತ. ಈಗ ಒಂದು ವರ್ಡ್ ಬಿಲ್ಡಿಂಗು, ಪದಬಂಧ ಬಿಡಿಸೋವಂಥದ್ದು, ಈ ಥರದ್ದು ನಮ್ಮ ಮೈಂಡ್ ಗೇಮ್ಗಳು ಏನಿರುತ್ತೆ, ಮೆದುಳಿಗೆ ಒಂದು ಕಸರತ್ತು ಕೊಡೋ ಅಂಥದ್ದು. ಅದನ್ನು ಯಾವ ವ್ಯಕ್ತಿ ಚೆನ್ನಾಗಿ ಮಾಡ್ಕೊಳ್ತಾ ಬರ್ತಾನೆ ಅವನಲ್ಲಿ ಈ ಒಂದು ಮರೆಗುಳಿತನ ಬರೋದಿಲ್ಲ, ಆದಷ್ಟು ಕಡಿಮೆ ಆಗುತ್ತೆ. ಇದು ವಂಶ ಪಾರಂಪರ್ಯವಾಗಿ ಬಂದಿರೋ ಅಂಥ ಸಂದರ್ಭನೂ ಇದೆ. ಕೆಲವೊಂದು ವಂಶದಲ್ಲಿ ಬಹಳ ಬೇಗ ಜನರಿಗೆ ಮರೆಗುಳಿತನ ಬರುವ ಸಾಧ್ಯತೆ ಇದೆ. ಅಂಥವರಿಗೆ ಇದೊಂದು ಎಚ್ಚರಿಕೆ. ಏಕೆ ಅಂತಂದರೆ ಅವರು they are very susceptible group. ಹಾಗಾಗಿ ಅವರು ಈ ಥರ ಒಂದು ಬುದ್ಧಿಗೆ ಒಂದು ವ್ಯಾಯಾಮನ ಕೊಟ್ಟಾಗ ಖಂಡಿತವಾಗ್ಲೂ ಈ ಅಲ್ಝೈಮರು, ಪಾರ್ಕಿನ್ಸನ್ಸ್ಗಳು ಏನು ಕಾಯಿಲೆಗಳಿದೆ, ನರಕೋಶಗಳ ನಶಿಸುವಿಕೆಯ ಕಾಯಿಲೆಗಳ ಗುಂಪು, ಆ ಕಾಯಿಲೆಗಳು ಬರದಿದ್ದ ಹಾಗೆ ತಡೆಗಟ್ಬೋದು. ಇದರಲ್ಲಿ ಮೆದುಳಿಗೆ ಕಸರತ್ತು ಬೇಕು, ದೈಹಿಕ ವ್ಯಾಯಾಮದ ಜೊತೆ ಅದು ಬಹಳ ಮುಖ್ಯ. ಒಳ್ಳೆ ಆಹಾರ ಸೇವನೆ ಮಾಡಿದಾಗ ಅದು ನಮ್ಮ ನರಕೋಶಗಳನ್ನು ರಕ್ಷಣೆ ಮಾಡುತ್ತೆ. ಇದೇ ರೀತಿ ಹಣ್ಣುಗಳು, ಸೊಪ್ಪುಗಳು, ತರಕಾರಿಗಳು ಇವುಗಳೆಲ್ಲ ಸೇವನೆ ಮಾಡೋದ್ರಿಂದ ಆ್ಯಂಟಿ ಆಕ್ಸಿಡೆಂಟ್ಗಳು ನಮ್ಮ ದೇಹದಲ್ಲಿ ಯಥೇಚ್ಛವಾಗಿ ಹೊರಗಡೆಯಿಂದ ನಮ್ಮ ದೇಹಕ್ಕೆ ಸಿಕ್ಕುತ್ತೆ. ನಮ್ಮ ದೇಹದಲ್ಲೂ ಸಹ ಬೇಕಾದಷ್ಟು ಆ್ಯಂಟಿ ಆಕ್ಸಿಡೆಂಟ್ಗಳು ಇದೆ. ಅದರ ಹೊರತಾಗಿ ಹೊರಗಡೆಯಿಂದನೂ ಸಹ ನಾವು ಹೆಚ್ಚು ಸಪ್ಲಿಮೆಂಟ್ಗಳನ್ನು ಕೊಟ್ಟಾಗ ನಮ್ಮ ದೇಹದ ಒಳಗಡೆ ಏನಾದರೂ ರಾಸಾಯನಿಕ ಕ್ರಿಯೆಗಳಿಂದ ವಿಷಗಳು ಬಿಡುಗಡೆಯಾಗಿದ್ದರೆ ಅಂತಹ ವಿಷಗಳನ್ನು ನಿರ್ವಿಷಯುಕ್ತ ಮಾಡುವಂಥ ಎಲ್ಲ ಒಂದು ಕೆಪಾಸಿಟಿ ಏನು ಹೇಳ್ತೀವಿ ಅದು ಈ ಒಂದು ಈ ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು ಏನಿರುತ್ತೆ ಇವನ್ನ ಆ್ಯಂಟಿ ಆಕ್ಸಿಡೆಂಟ್ ಅಂತ ಕರಿತೀವಿ. ಇದರಲ್ಲಿ ಬಹಳ ತುಂಬ ಯಥೇಚ್ಛವಾಗಿರುತ್ತೆ. ಅದರಲ್ಲೂ ಈ ಬೆರೀಸ್ಗಳು, ಕಾಡಿನ ಹಣ್ಣುಗಳು ಇವುಗಳಲ್ಲಿ ಯಥೇಚ್ಛವಾಗಿರೋದ್ರಿಂದ ಇದನ್ನು ಯಾವ ವ್ಯಕ್ತಿ ಹಣ್ಣು, ತರಕಾರಿ, ಸೊಪ್ಪು ಇದನ್ನೆಲ್ಲ ಯಥೇಚ್ಛವಾಗಿ ಸೇವನೆ ಮಾಡ್ತಾರೆ ಅಂಥವರಿಗೆ ಅವರ ದೇಹದ ಕೆಲವು ಭಾಗಗಳಿಗೆಲ್ಲ ಮೆದುಳಿಗೂ ಸಹ ಇದು ಪೂರಕವಾಗಿರೋದ್ರಿಂದ ಖಂಡಿತವಾಗ್ಲೂ ಈ ಮರೆಗುಳಿತನದಿಂದ ತಪ್ಪಿಸ್ಕೋಬಹುದು. ಇದು ಆರಂಭ ಆಗದ ತಕ್ಷಣ ವೈದ್ಯರ ಹತ್ರ ಹೋಗಿ ವೈದ್ಯರ ಸಲಹೆ ಮೇಲೆಗೆ ಕೆಲವೊಂದು ಕಸರತ್ತುಗಳು, ಮೈಂಡ್ ಗೇಮ್ಸ್ಗಳು ಕೊಡ್ತಾರೆ, ಕೆಲವೊಂದು ಎಕ್ಸಸೈಸ್ಗಳು ಹೇಳ್ಕೊಡ್ತಾರೆ, ಕೆಲವೊಂದು ಮೆಡಿಕೇಷನ್ಗಳು, ಸಪ್ಲಿಮೆಂಟ್ಸ್ಗಳೆಲ್ಲ ಕೊಡೋದ್ರಿಂದ ಇದನ್ನು ನಾವು ಹಾಗೆ ಒಂದು ನೆಗ್ಲೆಕ್ಟ್ ಮಾಡೋದು ಖಂಡಿತ ಬೇಡ.
ಇದಕ್ಕೆ ಸರಿಯಾಗಿ ಪೂರಕವಾಗಿ ನಾವು ಆಹಾರವನ್ನು ಸೇವನೆ ಮಾಡಿ, ಔಷಧಿಗಳನ್ನು ಸೇವನೆ ಮಾಡಿ, ಕೆಲವೊಂದು ವ್ಯಾಯಾಮಗಳನ್ನು ಮಾಡಿದ್ರೆ ಖಂಡಿತವಾಗ್ಲೂ 70, 80 ಅಲ್ಲ 100 ವರ್ಷ ಆದರೂ ನಮ್ಮ ಮೆದುಳು ಚುರುಕಾಗಿರುತ್ತೆ, ನಮಗೆಲ್ಲ ಜ್ಞಾಪಕ ಇರುತ್ತೆ. ನಮ್ಮ ವಿವೇಕ, ನಮ್ಮ ಒಂದು ತರ್ಕಬದ್ಧತೆಯ ಶಕ್ತಿ ಏನಿದೆ, ಆಲೋಚನಾ ಶಕ್ತಿ, ಅದನ್ನು ಆ ಕಾಗ್ನೇಟಿವ್ ಬಿಹೇವಿಯರ್, ಕಾಗ್ನೇಟಿವ್ ಫಂಕ್ಷನ್ಸ್ ಏನಿದೆ ಅದನ್ನು ನಾವು ಹಾಗೇ ಕಾಪಾಡ್ಕೊಳ್ಬಹುದು. ಯಾರಿಗೂ ಹೊರೆಯಾಗದೆ ಉತ್ತಮವಾದ ಜೀವನವನ್ನು ನಾವು ನಡೆಸ್ಬೋದು. ನಮಸ್ಕಾರ.